ಗಣೇಶ್ವರಂ ಶ್ರೀ ಗಜಾನನಯುತಂ ಗಣೇಶ್ವರಂ ಭಜಾಮಿ ಸತತಂ ಸುರೇಶ್ವರಂ. ಶ್ರೀ ಗಜಾನನ ಸತತಂ ಸುರೇಶ್ವರಂ. ಗಜಾನನಯುತಂ ಗಣೇಶ್ವರಂ. ಅಜೇಂದ್ರ ಪೂಜಿತಂ, ಅಜೇಂದ್ರ ಪೂಜಿತ ವಿಘ್ನೇಶ್ವರಂ, ಅಜೇಂದ್ರ ಪೂಜಿತ ವಿಘ್ನೇಶ್ವರಂ, ಗಣಾಧಿವಂದಿತ ಪದ ಪದ್ಮಕರಂ. ಅಜೇಂದ್ರ ಪೂಜಿತ ವಿಘ್ನೇಶ್ವರಂ, ಗಣಾಧಿವಂದಿತ ಪದ ಪದ್ಮಕರಂ. ಜನವಂದನ ಚತುರಧರಂ.
ಜ್ಞಾನಪೂರ್ಣ ಜಗಜ್ಯೋತಿ.
ನಿರ್ಮಲವಾದ ಮನವೇ ಕರ್ಪೂರದಾರತಿ.
ಪತ್ರಕರ್ತ ಸನ್ಮಿತ್ರರಾದ ಶ್ರೀನಿವಾಸ್ ಅವರೇ, ಗೃಹ ರಕ್ಷಕ ದಳದ ಕಮಾಂಡೆಂಟ್ ಆಗಿ ಪತ್ರಕರ್ತರಾಗಿ ಕೆಲಸವನ್ನು ಮಾಡ್ತಾ ಇರುವಂತ ರಾಜು ಸರ್ ಅವರೇ, ಇಲ್ಲಿ ನೆರೆದಿರುವಂತ ನನ್ನ ಸಹೋದ್ಯೋಗಿ ಸನ್ಮಿತ್ರರೇ, ಮಕ್ಕಳ ಚಟುವಟಿಕೆಗಳನ್ನ ಈಗಾಗಲೇ ಇವತ್ತಿನ ಕಾರ್ಯಕ್ರಮದ ಮಹತ್ವ ಮತ್ತು ಉದ್ದೇಶ ಎಲ್ಲರಿಗೂ ಕೂಡ ಅರ್ಥ ಆಗಿದೆ. ನಾವು ಪದವಿಯನ್ನ ಸ್ವೀಕಾರ ಮಾಡೋದನ್ನ ಡಿಗ್ರಿ ಮಾಡಿದಾಗ, ಇಂಜಿನಿಯರಿಂಗ್ ಗ್ರಾಜುಯೇಷನ್ ಮಾಡಿದಾಗ, MA graduation ಮಾಡಿದಾಗ ನೋಡ್ತೀವಿ ನಾವು. ಆದರೆ ನಮ್ಮ ಮಕ್ಕಳ ಪುಣ್ಯ ನೋಡಿ, UKGಯಿಂದಲೇ ಅವರು ಪದವಿಯನ್ನ ಪಡೆಯೋದಕ್ಕೆ ಆರಂಭ ಮಾಡಿ ಅವರ ಶೈಕ್ಷಣಿಕ ವೇಗ ಮತ್ತು ಗತಿನೇ ಬದಲಾಗುತ್ತೆ. ಅವರು ಒಂದು ಸಾಧನೆಯನ್ನ ಮಾಡಬೇಕು ಅಂತಕ್ಕಂಥ ಹುಮ್ಮಸ್ಸು, ಛಲ ಬಾಲ್ಯದಿಂದಲೇ ಹುಟ್ಟುತ್ತೆ. ಇಂಥ ಒಂದು ಅಪರೂಪದ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಇವತ್ತು ಸಾಕ್ಷಿಯಾಗಿದ್ದೇವೆ. ಇವತ್ತು ಇನ್ನೂ ಕೂಡ ಹಲವಾರು ಕಾರ್ಯಕ್ರಮಗಳಿದ್ದಾವೆ. ಮಕ್ಕಳಿಗೆ ಅವರ ಗುರಿಯನ್ನ ತಲುಪೋದಕ್ಕೆ ಬೇಕಾದಂತ ಮಾರ್ಗದರ್ಶನವನ್ನ, ಪ್ರೋತ್ಸಾಹವನ್ನ ನೀಡ್ತಾ ಹೇಳ್ತಾ ಅಂತ ಇಷ್ಟಪಡ್ತಾರೆ. ಹಾಡ್ತಾ, ಕುಣಿತಾ, ಬರೀತಾ, ಯಾಕೆಂದ್ರೆ ಇವತ್ತಿನ ಜಾಗತಿಕ ಜಗತ್ತಿನ ಸ್ಪರ್ಧಾ ಪ್ರಪಂಚದಲ್ಲಿ
ಬೇಸಿಗೆ ಶಿಬಿರದ ಅವಶ್ಯಕತೆ ಏನಂದ್ರೆ, ಮಕ್ಕಳು ವರ್ಷ ಪೂರ್ತಿ ನಾಲ್ಕು ಗೋಡೆಗಳ ಮಧ್ಯೆ ಕಳೀತಾ ಇರ್ತಾರೆ. ಆ ಮಕ್ಕಳನ್ನ ಪಠ್ಯೇತರ ಚಟುವಟಿಕೆಗೆ ಒಂದು ಆಕರ್ಷಣೆ ಮಾಡ್ತಕ್ಕಂಥ ಒಂದು ಶಿಬಿರವೇ ಈ ಬೇಸಿಗೆ ಶಿಬಿರದ ಉದ್ದೇಶ ಆಗಿರ್ತದೆ. ಹಿಂದೆ ನಾವು ಬೇಸಿಗೆ ರಜೆ ಬಂತು ಅಂದ್ರೆ ಅಜ್ಜಿ ಮನೆಗೆ ಹೊರಟೋಗ್ತಿದ್ದೋ. ಅಲ್ಲಿ ಗೋಲಿ ಆಟ, ಪಚ್ಚಿ ಆಟ, ಮರಕೋತಿ ಆಟ, ಟಿಕ್ಕಿ ಆಟ ಅಂದ್ಬಿಟ್ಟು ಬೆಂಕಿ ಪಟ್ಟದ ಬರೀತಲ್ಲ ಆಗಿದೆ. ಈಗೇನಿದೆ, ಈ ತರ ಶಾಲೆ ನಡೀತಕ್ಕಂಥ ಬೇಸಿಗೆ ಶಿಬಿರ ಸೇರಿಸಿ ಅಲ್ಲಿ ಚಟುವಟಿಕೆ ಕಲ್ತಕ್ಕಂಥ ಒಂದು ವಿಧಾನ ಬಂದಿದೆ. ಒಬ್ಬೊಬ್ಬರೇ ಮಕ್ಕಳಿರ್ತಾರೆ, ಅವ್ರಿಗೆ ಹುಷಾರಾಗಿ ನೋಡ್ಕೋಬೇಕು ತಂದೆ ತಾಯಿಗಳನ್ನು. ಒಂದು ಮಾತಾರ್ಥದಿಂದ ಒಂದು ನಾಲ್ಕು ಗೋಡೆ ಮಧ್ಯೆ ಇರ್ತಕ್ಕಂಥ ಬೇಸಿಗೆ ಶಿಬಿರದಲ್ಲಿ ಸೇರ್ತಾ ಇದ್ದಾರೆ. ಹಿಂದೆ ಇರ್ತಕ್ಕಂಥ ಒಂದು ಬಯಲಿನಲ್ಲಿ ನಾವು ಸ್ಕೂಲ್ ಮೈದಾನದಲ್ಲಿ ಇಲ್ಲ ಕೆರೆ ಅಂತ ಕೆರೆ ಅಂಗಳದಲ್ಲಿ ಆಟ ಆಡ್ತಿದ್ದೋ, ತೋಟದಲ್ಲಿ ಆಟ ಆಡ್ತಿದ್ದೋ. ಅಂತ ಒಂದು ನಮ್ಗೆ ಎಷ್ಟು ಉಲ್ಲಾಸ ಇತ್ತು ಅಂದ್ರೆ ಪರಿಸರದಲ್ಲಿ ಆಟ ಆಡ್ತಿದ್ದೋ. ಈಗ ಆ ಒಂದು ಸನ್ನಿವೇಶ ಇಲ್ಲವೇ ಇಲ್ಲ. ಎಲ್ಲ ಕಡೆ ಮಾಯ ಆಗಿದೆ. ಮೊಬೈಲ್ ಯುಗ ಬಂದಿದೆ. ಮಕ್ಕಳು ಕೂಡ ಮೊಬೈಲ್ ಕೊಟ್ಟರೆ ಇನ್ನೇನು ಬೇಡ, ಊಟನೂ ಕೇಳಲ್ಲ, ತಿಂಡಿನೂ ಕೇಳಲ್ಲ. ಆ ಮಟ್ಟಕ್ಕೆ ಮೊಬೈಲ್ ಯುಗ ಬಂದಿದೆ. ಅದರಿಂದ ಆದಷ್ಟು ಮಕ್ಕಳನ್ನ ಮೊಬೈಲಿಂದ ದೂರ ಇರಿಸಿ ಪುಸ್ತಕ ಮತ್ತು ಬೇರೆ ಚಟುವಟಿಕೆಗಳತ್ತ ಗಮನ ಹರಿಸಬೇಕು. ಶಿಕ್ಷಣ ಕೊಡ್ತಕ್ಕಂಥ ಒಂದು ಓದಲಿಕ್ಕೆ, ಓದಿನ ಕಡೆಗೆ ಆಕರ್ಷಣೆ ಮಾಡಬೇಕು. ಈ ಒಂದು ಪಠ್ಯೇತರ ಚಟುವಟಿಕೆಯಿಂದ ಮಕ್ಕಳು ಬರೀ ಬುಕ್ ಕಳೆದು ಬೇಜಾರಾಗಿರುತ್ತೆ. ಇಲ್ಲಿ ಸಾಕಷ್ಟು ಆಟಗಳು, ತಮ್ಮ ಜ್ಞಾನಾರ್ಜನೆಗೆ ಬೇಕಾಗ್ತಕ್ಕಂಥ ಒಂದು ಚಟುವಟಿಕೆಗಳನ್ನ ಈ ಬೇಸಿಗೆ ಶಿಬಿರದಲ್ಲಿ ಹೇಳ್ಕೊಟ್ಟಿದ್ದಾರೆ. ಈ ಮಕ್ಕಳು ನೋಡಿ ಗೊತ್ತಾಗುತ್ತೆ ಎಷ್ಟು ಉತ್ಸಾಹದಿಂದ ಪಾಲ್ಗೊಂಡಿದ್ದಾರೆ. ಇಂಥ ಒಂದು ಬೇಸಿಗೆ ಶಿಬಿರ ಅಂತ ಹೇಳ್ತಾ, ನಾಯಕರು ಕರೆಸಿ ಮಾತಾಡಲಿಕ್ಕೆ ಅವಕಾಶ ಮಾಡಿ ಈ ಶಾಲೆಯ ಎಲ್ಲ ಗೌರವಾನ್ವಿತ ನನ್ನ ಎರಡು ಮಾತು ಮುಗಿತೀನಿ. ಧನ್ಯವಾದಗಳು.
ಕೊಡಿಸಿದೀವಿ ಅನ್ನುವಂಥದ್ದು ಇರ್ತಿತ್ತು. ಆದರೆ ಇವತ್ತು ಆ ಥರ ಅಲ್ಲ. ಯಾಕೆ ಅಂದರೆ ಒಂದು ಮಕ್ಕಳಿಗೆ ಮಿನಿಮಮ್ ಕಮ್ಮಿ ಅಂದರೆ ಎಜುಕೇಷನ್ ಜೊತೆಗೆ ಅವ್ರಿಗೆ ಒಂದು ಐದಾರು ಅನುಭವಗಳು ಇರಬೇಕಾಗತ್ತೆ.
Second topper Likhita Argowda from grade first. First topper Impana Gowda. Second. First topper Dhanvik NA. Second topper. And second topper goes to Dhanush MA. Congrats.
Very special to you. Two, three, four. Two little words, two little words, two little words, not goodbye. It's the end of the year. Graduation is here. Our two little words to our teachers, moms, dads, grandparents, all.
Thank you, everyone. Kindergarten Graduation Day is a milestone Event.
ಮೇಲೆ ಕುಳಿತುಕೊಂಡು ಕುಣಿದಾಡು ಮನವೇ.
ಮಧ್ಯರಾತ್ರಿಲಿ ಹೈವೇ ರಸ್ತೆಯಲ್ಲಿ ಮಳೆಯು ನಿಂತಿದೆ, ಒಂಟಿ ಹೆಣ್ಣು ಬರ್ತಿದೆ. ಮಳೆಯು ನಿಂತಿದೆ, ಒಂಟಿ ಹೆಣ್ಣು ಬರ್ತಿದೆ. ಕಾಲು ದಾರಿಲಿ ನಿಂತ ನೀರಲ್ಲಿ ನಡೆಯುತ್ತಿದ್ದರೆ ನೋಡು ಆಸೆ ಬರ್ತಿದೆ. ನಡೆಯುತ್ತಿದ್ದರೆ ನೋಡು ಆಸೆ ನಕ್ಕರೆ ಮೃಷ್ಟಾನ್ನ ಬೇಡ. ರಾಹುಕ ಹುಕುಂ ಈ ಕಳ್ಳರ ನೋಡಮ್ಮ, ಬಾಯ್ ತೆರೆಯೇ ಸೇಸಮ್ಮ. ರಾತ್ರಿಯಲ್ಲಿ ಜಾರಿ ಬಿದ್ದ ಚಂದಿರನ ತುಂಡೆ, ಚಂದಿರನ ತುಂಡೆ, ಚಂದಿರನ ತುಂಡೆ.
ಮಧ್ಯರಾತ್ರಿಲಿ ಹೈವೇ
ಮಧ್ಯರಾತ್ರಿಲಿ ನಿಮ್ಮ ಊರಲ್ಲಿ ಮಾನರಕ್ಷೆಗೆ ನಿಂತೇನು ಅರಸ.
ಇಲ್ಲಿ ಬರಲು ನಲ್ಲಿರು, ಇದು ನನ್ನ ಏರಿಯಾ.
ನಿನ್ನ ಏರಿಯಾ ಪೋಲಿ ಮಲೇರಿಯಾ, ಸ್ತ್ರೀ ಕುಲಕ್ಕೆ ರಕ್ಷಣೆ ಇಲ್ಲದ ನಿನ್ನ ಏರಿಯಾ. ಈ ಡಬ್ಬಲ್ ತಾರೆಯ ತೆಗೆದಿಡು ಮಾರಾಯ.
ಸ್ಥಳ ಸ್ವಾಮಿಯನ್ನು ನಮಸ್ಕರಿಸುತ್ತಾ, ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ನಮ್ಮ ತಾಲೂಕಿನ ಹಿರಿಯ ಪತ್ರಕರ್ತರು, ಗುರುಗಳು ಆದಂಥ ನೀಲಕಂಠಣ್ಣನವರೇ, ಹಿರಿಯರಾದಂಥ ಶ್ರೀನಿವಾಸಣ್ಣವರೇ, ಪತ್ರಕರ್ತರಾದಂಥ ರಾಜೀವ್ರವರೇ, ಈ ಬೇಸಿಗೆ ಶಿಬಿರದ ಕೇಂದ್ರ ಬಿಂದುಗಳಾದಂಥ ಪುಟಾಣಿ ಮಕ್ಕಳೇ, ಆ ಮಕ್ಕಳನ್ನು ಕಳಿಸ್ಕೊಟ್ಟಿರ್ತಕ್ಕಂಥ ಪೋಷಕವೃಂದದವರೇ, ಮಾಧ್ಯಮ ಮಿತ್ರರೇ, ಈ ಶಿಕ್ಷಣ ಸಂಸ್ಥೆಯ ಬೋಧಕ ಬೋಧಕೇತರ ಸಿಬ್ಬಂದಿ ವರ್ಗದವರೇ, ನಿಜಕ್ಕೂ ಇದು ಒಂದು ಬೇಸಿಗೆ ಶಿಬಿರ. ಅದರಲ್ಲೂ ಕೂಡ ನಮ್ಮ ಹೇಮಗಿರಿಯ ಈ ಪ್ರಶಾಂತವಾದಂಥ ಸುಂದರ ವಾತಾವರಣದಲ್ಲಿ ಅವಕಾಶ ಸಿಕ್ಕಿರ್ತಕ್ಕಂಥದ್ದು ಮತ್ತು ಇಲ್ಲಿ ಬೇಸಿಗೆ ಶಿಬಿರದಲ್ಲಿ ಭಾಗಿಯಾಗಲಿಕ್ಕೆ ಅವಕಾಶ ಸಿಕ್ಕಿರ್ತಕ್ಕಂಥ ಮಕ್ಕಳು ಎಲ್ಲರೂ ಕೂಡ ಪುಣ್ಯವಂತರು ಅಂತ ಭಾವಿಸ್ತಾ, ಆ ಕಲ್ಯಾಣ ವೆಂಕಟರಮಣ ಕೃಪೆ ಮತ್ತು ಈ ನಿಸರ್ಗದ ಮಡಿಲಿನಲ್ಲಿ, ಹೇಮಾವತಿಯ ಮಡಿಲಿನಲ್ಲಿ ಈ ಕಾರ್ಯಕ್ರಮ ನಡೆದಿದೆ. ನಿಮಗೆ ಒಂದು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ, ಆ ಶಿಬಿರವನ್ನು ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲರಿಗೂ ಒಂದು ಧನ್ಯವಾದಗಳು. ಅದರ ಜೊತೆಯಲ್ಲಿ ಇವತ್ತು ನಾನು ಪ್ರಥಮವಾಗಿ ಬಂದ ಸಂದರ್ಭದಲ್ಲಿ ನಮ್ಮ ಸಿಂಚನ ಕಾರ್ಯಕ್ರಮವನ್ನು ನಿರೂಪಣೆ ಮಾಡ್ತಾ ಇದ್ರು. ಸಿಂಚನ ಯಾವ ರೀತಿ ಇತ್ತು ಅಂದ್ರೆ, ಅಲ್ಲ, ಸಿಂಚನ ಅಂದ್ರೆ ಒಂದು ಪ್ರೋಕ್ಷಣೆ. ಆ ಪ್ರೋಕ್ಷಣೆ ಇಂಗ್ಲಿಷ್ನಲ್ಲಿತ್ತು. ಅವಳ ಸಿಂಚನದ ಮೂಲಕ ಈ ಶಾಲೆಯಲ್ಲಿ ಅವಳು ಕಲಿಸ್ತಾ ಇರ್ತಕ್ಕಂಥ ವಿದ್ಯೆಯ ಬಗ್ಗೆ, ಅದ್ರ ಜೊತೆಗೆ ಒಂದು ಸ್ವಾಗತ ಭಾಷಣವನ್ನು ಮಾಡಿದ್ರು. ಎಲ್ಲ ಇದ್ದಾರೆ ಇಲ್ಲೇ ಖುಷಿ ಖುಷಿಯಾಗಿ ಎಲ್ಲರನ್ನು ಸ್ವಾಗತಿಸಿದ್ರು. ಈ ಕಾರ್ಯಕ್ರಮ ನೋಡ್ತಾ ಇದ್ದಾಗ ನಮ್ಮ ಮಕ್ಕಳಲ್ಲಿ ಎಂಥ ಒಂದು ಪ್ರತಿಭೆ ಇದೆ, ಅವರಿಗೆ ಅವಕಾಶ ಕೊಟ್ಟರೆ ಯಾವ ಕೆಲಸನಾದ್ರೂ ಕೂಡ ನಾವು ನಿರ್ವಹಿಸಬಲ್ಲೆವು ಅನ್ನುವಂಥ ಒಂದು ಸಾಮರ್ಥ್ಯ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ. ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದ ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ. ಅನ್ನವ ನೀಡುತ್ತ ಸಲಹಿರುವ ನೇಗಿಲ ಯೋಗಿಗೆ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕಣ್ಣನು ನೀಡುವ ಅಣ್ಣನಿಗೆ ನಮ್ಮಯ ಪ್ರೀತಿಯ ಚಪ್ಪಾಳೆ. ದೇಶವ ಆಳಿದ ನಾಯಕರೇ ನಿಮಗಿದ ಗೌರವ ಚಪ್ಪಾಳೆ. ನಾಟದ ಸುಮೆಯನ್ನು ಹರಿಸಿರುವ ಗಾಯಕರೇ ಇದು ಚಪ್ಪಾಳೆ. ಧೈರ್ಯ ಶೌರ್ಯವ ಮೆರೆದಿರುವ ವೀರವ ಯೋಗಿ ವರೇಣ್ಯರೇ ಚಪ್ಪಾಳೆ. ಕ್ರೀಡಾ ಲೋಕದ ಸಾಧಕರೇ ನಿಮಗೆ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ.
ಚಪ್ಪಾಳೆ ಚಪ್ಪಾಳೆ ಚಪ್ಪಾಳೆ. For all you've done. Thank you, thank you, thank you, everyone. Thank you for all you've done. You helped us to
UKG from BGS Public School, Hemagiri. We will respect our teachers. We promise we worthy student of the school and the society that we have learned. We promise to be hardworking, obedient.